ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಲಾಗ್ ಅಂತಲೇ ಹೇಳ್ಬೋದು. ನನ್ನ ಮಕ್ಕಳಿಗೆ ನಾಮಕರಣ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾವು ನಮ್ಮ ಮನೆ ದೇವ್ರ ದೇವಸ್ಥಾನದಂತಹ ಕಾಲಭೈರವೇಶ್ವರ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನಾವು 4 ಜನ ಹೊರಟಿದ್ದೀವಿ. ಹಾಗೆ ಅತ್ತೆ, ಮಾವ, ಭಾವ ಮತ್ತು ಕೋ ಸಿಸ್ಟರು ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ಸೊ ಫುಲ್ ಫ್ಯಾಮಿಲಿ ಎಲ್ಲ ನಾವು ಈಗ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಹೆಸರಿಡಬೇಕು ಮಕ್ಕಳಿಗೆ ಅಂತ. ಈಗ ಭಾವನಿಗೂ ಪಾಪು ಆಗಿರೋದ್ರಿಂದ ಅವ್ರ ಮಗಂಗೂ ಹೆಸರಿಡ್ತಾ ಇದ್ದಾರೆ. ಸೊ ನಾವು ನನ್ನ ಮಗಂಗೂ ನೇಮ್ ಚೇಂಜ್ ಮಾಡಿದ್ವಿ ಅಲ್ಲ, ಹಾಗಾಗಿ ನನ್ನ ಮಗಂಗೆ ಹಾಗೆ ನನ್ನ ಮಗಳಿಗೂ ಕೂಡ ಅಲ್ಲೇ ಹೆಸರು ಇಟ್ಬಿಟ್ಟು ಬರ್ಸೋಣ ಅಂತ ಅಂದ್ಬಿಟ್ಟು ಫುಲ್ ಫ್ಯಾಮಿಲಿ ಈಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ಅರ್ಲಿ ಮಾರ್ನಿಂಗು ನಾವು ಸ್ಟಾರ್ಟ್ ಮಾಡಿದಂಥದ್ದು. ಬೇಗ ಜನ ಬರೋಗಿನ್ನ ಮುಂಚೆ ಪೂಜೆ ಮಾಡಿಸ್ಕೊಂಡು ಬಂದರೆ ಒಳ್ಳೆಯದು ಅಂತ ಅಂದ್ಬಿಟ್ಟು. ಸೊ ಬನ್ನಿ, ಲಾಗೆಲ್ಲ ಹೇಗಿತ್ತು ಏನು ಅಂತ ನೋಡೋಣ. ಸೊ ನನ್ನ ಚಾನಲ್ನ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫುಲ್ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿದೆ ಲಾಗು. ಕುಮಾರಸ್ವಾಮಿನ ನೋಡ್ಬೋದು ನೀವು, ಕುಮಾರಣ್ಣ ಬಂದಿದ್ದರು. ಸ್ವಲ್ಪ ಬ್ಲೆಸ್ಸಿಂಗ್ ಡೇ ಅಂತಲೇ ಹೇಳ್ಬೋದು ನಮಗೆ. ಹಾಗೆ ಗುರುಗಳು ಸಿಕ್ಕಿದ್ರು, ಮಠದ ಗುರುಗಳು. ತುಂಬ ಚೆನ್ನಾಗಿ ಕೂಡ ದರ್ಶನ ಆಯಿತು. ತುಂಬ ಚೆನ್ನಾಗಿ ನಾವು ಪೂಜೆ ಆಯಿತು. ನನ್ನ ಮಗಳಿಗೆ ಏನು ಹೆಸರಿಟ್ವಿ, ನಮ್ಮ ಮಗಂಗೆ ಏನು ಹೆಸರಿಟ್ವಿ, ಹಾಗೆ ನಮ್ಮ ಭಾವನ ಮಗಂಗೆ ಏನು ಹೆಸರಿಟ್ವಿ, ಎಲ್ಲದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬನ್ನಿ ಲಾಗ್ನ ಸ್ಟಾರ್ಟ್ ಮಾಡೋಣ.
ತಮಣಿ ಆಯ್ತು, ತಮಣಿ ಆಯ್ತು, ತಮಣಿ.
ಕೂತ್ಕೊಳ್ರ ಸುಮ್ಮನೆ.
ಅವ್ರಿಗೆ ಶೆಕೆ ಹಿಡಿಸ್ತಾವ್ರೆ ಇವ್ರು.
ನಂಗೆ
ಊರ್ಗೇನಾರು ತಂದ್ ಹಾರ ಎರಡು ತಗೋತೀರಾ?
ಹಾರ ಒಂದು ತಂದಿನಿ.
ನೀವು ತಗೋತೀರಿ?
ಹಾ.
ತೊಳಿ. ಬಾಲ್ಗಳು ಎಲ್ಲ
ಈ ಮಕ್ಳು ಕರ್ಕ ಅಲ್ಲಲ್ಲಿ ಅರ್ಚನೆಗೆಲ್ಲ ರಿಸ್ಕ್.
ಪುಟ್ಟಣ್ಣ, ಪುಟ್ಟಣ್ಣ, ಅಳ್ಬೇಡ.
ದೇವಸ್ಥಾನಕ್ಕೆ ರೀಚ್ ಆದ್ವಿ. ನೋಡ್ತಾ ಇರ್ಬೋದು, ಜನ ಅಷ್ಟು ಜನ ಇಲ್ಲ, ಕಡಿಮೆ ಜನ ಇದ್ದಾರೆ. ಬಟ್ ನೀವು ನನ್ನ ಲಾಗ್ ಮುಗಿಯೋ ಅಷ್ಟರಲ್ಲಿ ನೋಡಿ ಎಷ್ಟು ಜನ ಆಗ್ತಾರೆ ಅಂತ ಅಂದ್ಬಿಟ್ಟು. ಹಾಗಾಗಿ ನೀವು ಬೆಳಗ್ಗೆ ಬೇಗ ಬಂದ್ರೇ ಒಳ್ಳೆಯದು. ಇಲ್ಲಿ ಈಗ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡ್ಬಿಟ್ಟು ಹೋಗ್ತಾ ಇದ್ದೀವಿ. ನೀವೇನಾದರೂ ಮಗುಗೆ, ನಿಮ್ಮ ಮಕ್ಕಳಿಗೆ ಏನಿಲ್ಲಿ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ, ಬೆಳ್ಳೂರು ಕ್ರಾಸಲ್ಲಿರುವಂತಹ ದೇವಸ್ಥಾನದಲ್ಲಿ ನಾಮಕರಣ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದವ್ರಿಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ನಾಮಕರಣ ಮಾಡಿಸೋದಕ್ಕೆ ಇಲ್ಲಿ ನೀವು ಅಕ್ಕಿ, ಏನು ಕೊಬ್ಬರಿ, ಹಾಗೆ ಬೆಲ್ಲ, ಹೂವಿನ ಹಾರ ಮತ್ತು ಐದು ಥರದ ಹಣ್ಣುಗಳು ತಗೊಂಡು ಹೋಗಬೇಕಾಗತ್ತೆ. ಸಪ್ರೇಟಾಗಿ ಹಣ್ಣು ಕಾಯಿ ಮಾಡಿಸುವಂಥವ್ರು ಹಣ್ಣು ಕಾಯಿ ತೊಗೊಂಡು ಹೋಗಬೇಕಾಗತ್ತೆ. ಹಾಗೆ ಇಲ್ಲಿ ಒಂದು ಮಗುಗೆ ನಾಮಕರಣ ಮಾಡೋದಕ್ಕೆ, ಒಂದು ಮಗುಗೆ ಹೆಸರಿಡೋದಕ್ಕೆ ಇಲ್ಲಿ 1001 ರೂಪಾಯಿ ತಗೋತಾರೆ. ಹಾಗಾಗಿ ನಿಮಗೆ ನೆಕ್ಸ್ಟು ಯಾರಾದರೂ ಇಲ್ಲೇ ನಾಮಕರಣ ಮಾಡಿಸ್ಬೇಕು ಅಂತ ಇದ್ದವ್ರಿಗೆ ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗ್ಬೋದು. ನೋಡಿ, ಇಲ್ಲಿ kumaraswamy ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಪ್ರೆಸ್ನವರೆಲ್ಲ ಕಾಯ್ತಾ ಇದ್ದಾರೆ. ನಮ್ಮ ಕುಮಾರಣ್ಣಂಗೆ ಒಳ್ಳೆ ಪೋಸ್ಟ್ ಕೂಡ ಸಿಕ್ಕಿದೆ ಈ ಸಲ. ತುಂಬ ಖುಷಿ ಖುಷಿಯಾಗಿ ಈಗ ಕುಮಾರಣ್ಣ ದೇವ್ರ ದರ್ಶನ ಮಾಡೋದಕ್ಕೆ ಬರ್ತಾ ಇದ್ದಾರೆ. ನಮಗೂ ಕೂಡ ಖುಷಿ ಆಯಿತು ಕುಮಾರಣ್ಣಂಗೆ ಒಳ್ಳೆ ಪೋಸ್ಟ್ ಸಿಕ್ಕಿರುವಂತಹದ್ದು. ಬನ್ನಿ, ಈಗ ದೇವಸ್ಥಾನನ ತೋರಿಸ್ತೀನಿ. ಇಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಹಾಗೆಯೇ ಕಾಯಿ ಮತ್ತು ಸಾರಿ ಕೊಬ್ಬರಿ ಹಾಗೆ ಬೆಲ್ಲ ಅಕ್ಕಿನ ಇಟ್ಕೊಳ್ಳೋದಕ್ಕೆ ತಟ್ಟೆನ ತಗೊಂಡು ಬರಬೇಕಾಗತ್ತೆ. ಸೊ ನಿಮಗೆ ಅಕ್ಕಿ ಮೇಲೇ ಹೆಸರು ಬರೆಸ್ತಾರೆ ದೇವ್ರ ಮುಂದೆ ಪೂಜೆ ಮಾಡಿ. ಈಗೆಲ್ಲ ನಾವು ಇಟ್ಕೊಂಡಿದ್ದೀವಿ. ಅಷ್ಟರಲ್ಲಿ ನಮ್ಮ ಕುಮಾರಣ್ಣ ಬಂದುಬಿಟ್ರು. ಸೊ ಎಲ್ಲರೂ ಆ ಕಡೆ ಬ್ಯುಸಿ ಆದರು. ಒಂದು ಹಾಫ್ ಆನ್ ಅವರು ಸ್ವಲ್ಪ ಡಿಲೇ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಮಿನಿಸ್ಟ್ರ್ ಅಲ್ವಾ, ಸೊ ಜನ ಸ್ವಲ್ಪ ಜಾಸ್ತಿ ಸೇರಿಕೊಂಡ್ರು. ಜನಗಳ ಏನು ದೃಷ್ಟಿಯೆಲ್ಲ ಕುಮಾರಣ್ಣನ ಮೇಲೆ ಹೋಯಿತು. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತು. ನಾನು ಒಂದ್ಸಲನೂ ಕುಮಾರಣ್ಣನ ನೋಡೇ ಇರಲಿಲ್ಲ, ಇಷ್ಟು ಹತ್ತಿರದಿಂದ ಕುಮಾರಣ್ಣನ ನೋಡ್ದಂಗೂ ಆಯಿತು. ನನ್ನ ಮಗಳ ನಾಮಕರಣದ ದಿನ ಕುಮಾರಣ್ಣ ಬಂದಿದ್ದು ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ತಂಬ್ಲೈನಲ್ಲಿ ನಾನು ನನ್ನ ಮಗಳ ನಾಮಕರಣಕ್ಕೆ ಕುಮಾರಣ್ಣ ಬಂದಿದ್ರು ಅಂತ ಹಾಕಿದ್ದೀನಿ. ನೋಡಿ, ಇಲ್ಲಿ ಎಷ್ಟು ಆಗುತ್ತೋ ಅಷ್ಟು ನಾನು ವಿಡಿಯೋನ ಕವರ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ, ಇಷ್ಟು ಜನಗಳ ಮಧ್ಯೆನೂ ಕೂಡ. ಸೊ ಕುಮಾರಣ್ಣನ ಎಷ್ಟಾಗುತ್ತೆ ಅಷ್ಟು ನಿಮಗೆ ತೋರಿಸಿದ್ದೀನಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ ಇಲ್ಲಿ ಯಾವುದೇ ರೀತಿ ನಾನು ಬೇಜಾರು ಮಾಡೋದಿಲ್ಲ. ಈ ವಿಡಿಯೋನ ಫುಲ್ ನೋಡಿ, ನೀಟಾಗಿ ಕಾಣಿಸ್ತಾರೆ.
ಸೊ ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಮಗಳಿಗೆ ಹೆಸರನ್ನ ಏನಿಟ್ವಿ, ನನ್ನ ಮಗನಿಗೆ ಹೆಸರನ್ನ ಯಾಕೆ ಚೇಂಜ್ ಮಾಡಿದ್ವಿ ಅಂತ ಅಂದರೆ, ಸ್ವಲ್ಪ ಅವನ ಹೆಸರು ಕೆಲವರು ಒಂದೊಂದು ಥರ ಕರೆಯೋರು, ಹಾಗೆಯೇ ಕೆಲವರಿಗೆ ಪ್ರೊನೌನ್ಸಿಯೇಷನ್ ಬರ್ತಾ ಇರಲಿಲ್ಲ. ಹಾಗಾಗಿ ಬೇಡ, ಮುಂದೆ ಅವನಿಗೆ ನೆಕ್ಸ್ಟು ದೊಡ್ಡವನಾದ್ಮೇಲೆ ಏನೇನೋ ಹೆಸರುಗಳನ್ನು ಕರೆಯೋದು, ಅವನಿಗೆ ಬೇಜಾರಾಗೋದು ಅಂತ ಅಂದ್ಬಿಟ್ಟು ಒಳ್ಳೆ ಹೆಸರಿಡೋಣ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿ ಹೆಸರನ್ನ ಇಟ್ಟಿದಂಥದ್ದು. ಯದ್ವಿತ್ ಅಂತ ನೇಮ್ ಇತ್ತು. ಸೊ ಎಲ್ಲ ಯದ್ವಿಕ್ ಅನ್ನೋರು, ಅದ್ವಿತ್ ಅನ್ನೋರು, ಹಾಗೆ ಇನ್ನು ಬೇರೆ ಬೇರೆ ಥರ ಎಲ್ಲ ಕರೆಯೋರು. ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ನಾವು ನೇಮ್ನ ಚೇಂಜ್ ಮಾಡಿದಂಥದ್ದು.
ಡಿಲೀಟ್ ಮಾಡು. ಅಪ್ಪ ಯಾಕೆ? ನಂದು ಬೆಚ್ಚು ಅಮ್ಮ, ನಂದು ಬೆಚ್ಚು.
ಇರ್ಲಿ ಬಿಡೆ, ಹಾಕಡಿ ಎಲ್ಲ.
ಒಂದು ಚೆನ್ನಾಗಿ ಬಂದೇ ಇಲ್ಲ.
ತೆಗಿಯಕ್ ಬರಲ್ಲ.
ಪೂಜೆ ಎಲ್ಲ ನೋಡಿದ್ರಿ ಅಲ್ವಾ ಹೇಗಾಯ್ತಂತ. ಸೊ ಈ ರೀತಿ ಪೂಜೆ ಎಲ್ಲ ಮುಗಿಸ್ ಆದಮೇಲೆ ನಾನು ನಿಮಗೊಂದು ಹೇಳೋದನ್ನು ಮರ್ತಿದ್ದೆ. ಜೇನುತುಪ್ಪನ ತೊಗೊಂಡು ಹೋಗ್ಬೇಕಾಗುತ್ತೆ. ಯಾಕಂದರೆ ಜೇನುತುಪ್ಪನ ಮಕ್ಕಳು ಬಾಯಿಗೆ ನೆಕ್ಕಿಸ್ತಾರೆ ಚಿನ್ನದಲ್ಲಿ. ಅಂದರೆ ನಾವು ಚಿನ್ನದ ರಿಂಗ್ ಆಗಿರ್ಬೋದು ಅಥವಾ ಯಾವುದೇ ರೀತಿ ಚಿನ್ನದ ವಸ್ತುಗಳಲ್ಲಿ ಜೇನುತುಪ್ಪನ ಡಿಪ್ ಮಾಡಿಬಿಟ್ಟು ಮಗು ಬಾಯಿಗೆ 3 ಸಲ ನೆಕ್ಕಿಸ್ತಾರೆ. ಹಾಗೆ ಆ ಮಕ್ಕಳಿಗೆ ಕಿವಿನಲ್ಲಿ 3 ಸಲ ಹೆಸರನ್ನು ಹೇಳಿಸ್ತಾರೆ. ಅಕ್ಕಿನಲ್ಲೂ ಕೂಡ ಮಗುಗೆ ಏನು ಹೆಸರಿಡಬೇಕು ಅಂತಿದ್ದೀವಿ ಅದನ್ನು ಬರೆಸ್ತಾರೆ. ಸೊ ಇಲ್ಲಿ ನನ್ನ ಮಗನಿಗೆ ನಾವು ಯದುವೀರ್ ಅಂತ ಹೆಸರಿಟ್ವಿ, ಹಾಗೆ ನನ್ನ ಮಗಳಿಗೆ ಚಿದನ್ವಿ ಅಂತ ಹೆಸರಿಟ್ವಿ. ಯದುವೀರ್ ಅಂತ ಅಂದರೆ ಕೃಷ್ಣ, ಚಿದನ್ವಿ ಅಂತ ಅಂದರೆ ನೇಮು ಮೀನಿಂಗು ಲಕ್ಷ್ಮಿ ಬರುತ್ತೆ. ಹಾಗೆ ನನ್ನ ಭಾವನ ಮಗನಿಗೆ ವೇದ್ ಅಂತ ಹೆಸರಿಟ್ವಿ. ಇಷ್ಟೆಲ್ಲ ಆದಮೇಲೆ ಗುರುಗಳ ಆಶೀರ್ವಾದನೂ ಕೂಡ ನನ್ನ ಮಗಳಿಗೆ ಸಿಕ್ತು, ಅದು ಕೂಡ ಖುಷಿ ಆಯಿತು. ಹಾಗಾಗಿ ಇದು ಬ್ಲೆಸ್ಸಿಂಗ್ ಡೇ ಆಗಿತ್ತು ಅಂತಲೇ ಹೇಳ್ಬೋದು ಅಂತ ಹೇಳಿದ್ದು. ಇಷ್ಟ ಆಗಿತ್ತು ಇವತ್ತಿನ ಲಾಗ್. ನಿಮ್ಮೆಲ್ರಿಗೂ ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ಲಾಗಲ್ಲಿ ಸಿಗ್ತೀನಿ. Thank you.